ಲಾಕ್ಡೌನ್ ತೆರವಾದ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗಳು ಆರಂಭವಾಗಿದ್ದು, ಪ್ರವಾಸಿಗರು ಕಡಲ ತೀರಗಳತ್ತ ಲಗ್ಗೆ ಇಡ್ತಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು, ಸಮುದ್ರದ ಅಬ್ಬರವೂ ಹೆಚ್ಚಾಗಿದೆ. ಕಡಲ ತೀರಗಳಲ್ಲಿ ಲೈಫ್ ಗಾರ್ಡ್ ಅಥವಾ ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜಿಸದೇ ಇರೋದ್ರಿಂದ ಹೊರ ಜಿಲ್ಲೆಯಿಂದ ಬರುವ ಪ್ರವಾಸಿಗರು ಸಮುದ್ರದ ಅಪಾಯ ಅರಿಯದೆ ಕಡಲಿಗಿಳಿಯುತ್ತಿದ್ದು ಆತಂಕ ಸೃಷ್ಟಿಸಿದೆ. ಜುಲೈ 15ರವರೆಗೆ ಭಾರೀ ಪ್ರಮಾಣದಲ್ಲಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆ ನೀಡಿ ರೆಡ್ ಅಲರ್ಟ್ ಘೋಷಿಸಿದೆ. ಅದರಂತೆ ಕಳೆದ 2 ದಿನದಿಂದ ಜಿಲ್ಲೆಯ ಕರಾವಳಿ ಹಾಗೂ ಮಲೆನಾಡಿನಲ್ಲಿ ಎಡಬಿಡದೆ ಮಳೆ ಸುರಿಯೋದ್ರೊಂದಿಗೆ ಕಡಲಬ್ಬರವೂ ಹೆಚ್ಚಾಗಿದ್ದು ಸಮುದ್ರ ಪ್ರಕ್ಷುಬ್ಧಗೊಂಡಿದೆ. ಆದರೆ ನಗರದ ಟಾಗೋರ್ ಕಡಲ ತೀರದಲ್ಲಿ ರಕ್ಕಸ ಅಲೆಗಳ ಅಬ್ಬರದ ನಡುವೆಯೂ ಪ್ರವಾಸಿಗರು ಸಮುದ್ರದಲ್ಲಿ ಅಲೆಗಳ ಅಬ್ಬರವಿದ್ದರೂ ಜಲಕ್ರೀಡೆಯಲ್ಲಿ ಮೈಮರೆತು ಅಪಾಯವನ್ನ ಮೈಮೇಲೆ ತಂದೊಡ್ಡಿಕೊಳ್ತಿದ್ದಾರೆ. ಭೋರ್ಗರೆಯುವ ಕಡಲಿನ ಅಲೆಗಳ ನಡುವೆ ಕಡಲ ತೀರದಲ್ಲಿ ಮಲಗಿ ಎಂಜಾಯ್ ಮಾಡುವ ಮೂಲಕ ಹುಚ್ಚಾಟ ಮೆರಿತಾ ಇದ್ದಾರೆ. ಸಮುದ್ರ ಪ್ರಕ್ಷುಬ್ಧವಾಗಿದ್ರೂ ಪೋಷಕರು ಮಕ್ಕಳ ಜೊತೆ ಕಡಲಲ್ಲಿ ಮೈಮರೆಯುತ್ತಿದ್ದು ಪ್ರಾಣಕ್ಕೆ ಸಂಚಕಾರ ತಂದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಕಡಲ ತೀರ ವೀಕ್ಷಣೆಗೆ ಬರುವ ಪ್ರವಾಸಿಗರಿಗೆ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಆರಂಭವಾಗಿದ್ದರೂ ಬೀಚ್ಗಳಿಗೆ ತೆರಳಿ ಸಮುದ್ರದಲ್ಲಿ ಈಜಾಡಲು ಅವಕಾಶ ನೀಡಿಲ್ಲ. ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದ ಕಾರಣ ಕಡಲ ತೀರದ ಸೌಂದರ್ಯಕ್ಕೆ ಮಾರು ಹೋಗಿ ಸಮುದ್ರದಲ್ಲಿ ಮೈಮರೆತಿದ್ದಾರೆ. ಜಿಲ್ಲಾಡಳಿತ ಈಗಾಗಲೇ ಕಡಲ ತೀರದ ಹೊರತಾಗಿ ಪ್ರವಾಸಿ ತಾಣಗಳಿಗೆ ಮಾತ್ರ ಪ್ರವಾಸೋದ್ಯಮ ಚಟುವಟಿಕೆಗೆ ಅವಕಾಶ ನೀಡಿದೆ. ಆದರೆ ಪ್ರವಾಸಿಗರು ಜಿಲ್ಲಾಡಳಿತದ ಆದೇಶವನ್ನ ಧಿಕ್ಕರಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಕಡಲ ತೀರಕ್ಕೆ ಲಗ್ಗೆ ಇಡ್ತಿದ್ದು, ನಿಯಂತ್ರಣ ಮಾಡಬೇಕಾದ ಸಿಬ್ಬಂದಿಗಳು ಇಲ್ಲದೆ ಪ್ರವಾಸಿಗರು ಕಡಲಿಗಿಳಿಯುತ್ತಿದ್ದು, ಈಜಲು ತೆರಳಿ ಸಮುದ್ರ ಸೆಳೆತದ ಅಪಾಯಕ್ಕೆ ಸಿಲುಕುವ ಸಾಧ್ಯತೆ ಹೆಚ್ಚಿದೆ. ಈ ಮೊದಲು ಜಿಲ್ಲೆಯ ಕಡಲ ತೀರಗಳಲ್ಲಿ ಪ್ರವಾಸಿಗರ ಮಾರ್ಗದರ್ಶನ ಮಾಡಲು, ಏನಾದರೂ ಅವಘಡ ಉಂಟಾದಾಗ ಪ್ರವಾಸಿಗರನ್ನ ರಕ್ಷಣೆ ಮಾಡಲು ಲೈಫ್ ಗಾರ್ಡ್ ಅನ್ನ ನೇಮಕ ಮಾಡಿಕೊಳ್ಬೇಕು. ಹಾಗೂ ಮಳೆಗಾಲದಲ್ಲೂ ಕಡಲ ತೀರಗಳತ್ತ ಪ್ರವಾಸಿಗರು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸುರಕ್ಷತೆ ದೃಷ್ಟಿಯಿಂದ ಜಿಲ್ಲಾಡಳಿತ ಇನ್ನಷ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆನ್ನುವ ಆಗ್ರಹ ವ್ಯಕ್ತವಾಗಿದೆ.
ಈ ಹಳ್ಯಾಳದಿಂದ ಬರುವಾಗ ಇಲ್ಲಿ ಎಲ್ಲ ಓಪನ್ ಇರೋದು ಲಾಕ್ಡೌನ್ ಅಂತ ಹೇಳಿ ಬಂದಿದ್ದೇವೆ ಸರ್. ನಾವು ಮೊದಲು ತುಂಬ ಸತ ಬಂದಿದ್ದೇವೆ ಸರ್. ನಾವು ಇಲ್ಲಿ ಯಾರು ಸೇರುವುದಿರು ಯಾರು ಇರಲಿಲ್ಲ. ಈಗ ಬಂದೆ ಸ್ವಲ್ಪ 5-15 ನಿಮಿಷ ಆಗಿತ್ತು ಸರ್. ಮತ್ತು ಪೊಲೀಸರು ಬಂದು ನಮ್ಗೆ ಕಳಿಸ್ತಾ ಇದ್ದಾರೆ ಸರ್. ಮತ್ತು ಜನಕ್ಕೆ ಏನು ಗೊತ್ತೇ ಇರುವುದಿಲ್ಲ ಸರ್. ತುಂಬ ದೂರ ಹೋಗ್ತೀರ, ಅಲ್ಲಿ ಎಲ್ಲ ಅತ್ತೆ ಒಳಗೆ ಕರ್ಕೊಂಡು ಹೋಗ್ತದೆ, ಭಯಂಕರ ಮತ್ತು ಅಲ್ಲಿ ಇದೆ. ಮತ್ತು ಇಲ್ಲಿ ಯಾರು ಸರ್ ಒಬ್ಬ ಟೂರಿಸ್ಟ್ ಗಾರ್ಡ್ ಅಂತ ಇರಲೇಬೇಕು ಸರ್. ಯಾಕಂದ್ರೆ ಹೊರಗಡೆಯಿಂದ ಬರ್ತಿರಲ್ಲ ಸರ್, ಅವ್ರಿಗೆ ಇಷ್ಟೇ ದೂರ ಹೋಗಿ ಹಿಂಗೆ ಇಲ್ಲೇ ಇರಿ ಅಂತ. ಆಕಸ್ಮಿಕವಾಗಿ ಸರ್ ಏನಾದ್ರೆ ಅವ್ರ ಪ್ರಾಣ ಗಿರಣ ಹೋದಾದ್ರೆ ಅವ್ರಿಗೆ ಹೇಳಲಿಕ್ಕೆಲ್ಲ ಬೇಕಲ್ಲ ಸರ್. ಸರ್ ನಾವು 4 ಜನ ಬಂದಿದ್ರು ಸರ್. ಸರ್ ಬೆಳಗ್ಗೆ ಇದ್ರು ಸರ್, ಈಗ ಯಾರು ಇಲ್ಲ, ಪೊಲೀಸರೆಲ್ಲ ಕಳಿಸ್ಬಿಟ್ಟಿದ್ದಾರೆ ಸರ್ ಅವ್ರನ್ನ. ಅಷ್ಟೇನು ಭಾಳ ತುಂಬ ಜನ ಇರೋಕ್ಕಿಲ್ಲ ಸರ್. ಅಲ್ಲೊಂದು ಒಂದು ಕಡೆ ಒಂದು ಸ್ವಲ್ಪ ಜನ, ಇಲ್ಲೊಂದು ಒಂದು ಸ್ವಲ್ಪ ಜನ ಇದ್ರು ಸರ್. ಯಾರು ಕಾಣ್ತಾನೆ ಇಲ್ಲ ಸರ್. ಈಗೆಲ್ಲರೂ ಪೊಲೀಸರು ಬಂದು ಎಲ್ಲರೂ ಜನನೆಲ್ಲ ಕಳಿಸ್ಬಿಟ್ಟಿದ್ದಾರೆ ಸರ್.